Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ ಫ್ರೆಂಡ್ಸ್. ಪೂಜೆಗೆಲ್ಲ ನನ್ನ ಮಗಳಿಗೆ ರೆಡಿ ಮಾಡಿ ಕೊಟ್ಟಿದ್ದೀನಿ. ಪೂಜೆ ಮಾಡ್ಕೊಂಡ್ಬಿಟ್ಟು ನಾನು ಪಾಪುನ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಯಾಕಂದರೆ ತುಂಬ ಅಂದರೆ ತುಂಬ ನೋಡಿ ಈ ಥರ ಕಾಣಿಸ್ತಾ ಇದೆಯಾ? ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಚಿಕ್ಕ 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 ಗುಳ್ಳೆ ಆಗ್ಬಿಟ್ಟಿದೆ. ಏನು ಫುಡ್ ಇನ್ಫೆಕ್ಷನ್ ಆಯಿತಾ ಅಥವಾ ಆಯಿಲ್ ಚೇಂಜ್ ಆಯಿತಾ? ಏನು ಚೇಂಜ್ ಆಗಿಲ್ಲ, ಮತ್ತು ಎಲ್ಲೂ ಹೋಗಿಲ್ಲ ನಾವು. ಈ ಥರ ಫಂಕ್ಷನ್ಗಳೇ ಹೋಗೋದು ಬರೋದು ಆಗಿದೆ ಅಲ್ವಾ. ನೋಡೋಣ ಏನಂತಾರೋ ಡಾಕ್ಟ್ರು, ಕರ್ಕೊಂಡೋಗಿ ತೋರಿಸ್ಬಿಡೋಣ ಸ್ವಲ್ಪ ಇದ್ದಾಗಲೇ. ಜಾಸ್ತಿ ಆದಮೇಲೆ ತಿರ್ಗಾ ಹಿಂಸೆ ಪಡೋದ್ರ ಬದಲು ಸ್ವಲ್ಪ ಕಡಿಮೆ ಇದ್ದಾಗಲೇ ತೋರಿಸೋದು ಒಳ್ಳೆಯದು. ಮತ್ತು ಅವನಿಗೆ ನೆವೆ ಆಗುತ್ತೆ, ಕಡ್ತ ಬಂದ್ಬಿಡುತ್ತೆ ಜಾಸ್ತಿ. ಅದಕ್ಕೋಸ್ಕರ ಪಾಪ ಎಷ್ಟು ಅಂತ ನೋವು ತಡೀತದಲ್ಲ. ಸುಮ್ಮನಿರು ಪಾಪು. ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ಹೇಳ್ತಾರೋ ಏನೋ ನೋಡೋಣ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ. ಇವತ್ತು ಟಿಫನ್ಗೆ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಚಿತ್ರಾನ್ನ ಎಲ್ಲ ತಿಂದು ಅವನಿಗೂ ತಿನ್ನಿಸಿ ನಾನು ತಿಂದು ಧನ್ವಿತನ್ನ ಸ್ನಾನ ಮಾಡ್ಕೊಂಡಿದ್ಲಲ್ವ ಅವಳು ಮಂಗಳವಾರ, ಅವಳನ್ನೇ ಮಾಡ್ಕೊತ ಹೇಳ್ದೆ. ಬೇಕಾದರೆ ಸಂಜೆ ದೀಪ ಹಚ್ಚೋಣ ನಾನು ಅಂದ್ಬಿಟ್ಟು. ಟೈಮ್ ಆಗೋಗ್ಬಿಡುತ್ತೆ. ಅವರು 11 ಗಂಟೆಗೆ ಹೋಗು ಅಂದರು ಹಸ್ಬೆಂಡು, 11:30 ಆಗಿಬಿಟ್ಟಿದೆ. ಇರ್ತಾರ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಹೋಗ್ತೀನಿ, ಹೋಗ್ಬಿಟ್ಟು ಏನು ಅಂತ ಕೇಳ್ಕೊಂಬರ್ತೀನಿ. ಅದಕ್ಕೆ ಧನ್ವಿತನ್ನೇ ಪೂಜೆ ಮಾಡು ಅಂತ ಎಲ್ಲ ಫುಲ್ಲು ರೆಡಿ ಮಾಡಿಕೊಟ್ಟಿದ್ದೀನಿ. ಹೂವು ಎಲ್ಲ ನೀಟಾಗಿ ಹಾಕಿ. ನೋಡಿ ಇವರು ಸ್ನಾನ ಮುಗಿಸಿ ಬಂದಿದ್ದಾರೆ. ಪೂಜೆ ಮಾಡ್ಕೋತಾರೆ ಅವರೀಗ, ಗೊತ್ತಾಗುತ್ತೆ. ಸ್ವಲ್ಪ ಹೇಳ್ಕೊಟ್ಟಿದ್ದೀನಿ ನಿಮಗೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನೋಡಿ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಎಣ್ಣೆ ಎಲ್ಲ ಹಾಕಿ ಬತ್ತಿ ಎಲ್ಲ ನೀಟಾಗಿ ಎತ್ತಿ ಎಲ್ಲ ಮಾಡಿದ್ದೀನಿ. ದೀಪ ಒಂದು ಅಂಟಿಸಿ ಪೂಜೆ ಮಾಡಿಕೊಂಡ್ರೆ ಮುಗೀತು ಅವ್ರ ಕೆಲಸ. ಇವತ್ತು ಟಿಫನ್ಗೆ ಚಿತ್ರಾನ್ನ ಮಾಡ್ಕೊಂಡಿದೆ ಅಂತ ಹೇಳಿದ್ನಲ್ಲ. ಗಂಧದ ಕಡ್ಡಿ ಇಲ್ಲಿದೆ ಧನ್ವಿತಾ, ಗಂಧದ ಕಡ್ಡಿ ಇಲ್ಲಿದೆ, ಆ ದೇವ್ರ ಮನೇಲಿ ಇಟ್ಟಿದ್ದೀನಿ. ಎಲ್ಲ ರೆಡಿ ಮಾಡಿ ಕೊಟ್ಟು ಹೋಗಬೇಕು. ಓಕೆ ಫ್ರೆಂಡ್ಸ್, ಹೊರಡ್ತಾ ಇದ್ದೀನಿ. ಏನಾಗುತ್ತೋ ಏನೋ ನೋಡೋಣ, ಏನು ಹೇಳ್ತಾರೆ ಡಾಕ್ಟ್ರು ಅಂದ್ಬಿಟ್ಟು ನೋಡೋಣ. ಆದರೆ ನಿಮ್ಮ ಜೊತೆ ಅಲ್ಲಿ ವೀಡಿಯೋ ಮಾಡೋಕ್ಕಾದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಮಗ ಬಾ ಅಮ್ಮ ಅಂತವನೇ, ಹಸ್ಬೆಂಡು ಕೂಡ ಫೋನ್ ಮಾಡ್ತಾ ಇದ್ದಾರೆ, ಹೋದಾ ಇಲ್ವಾ ಅಂದ್ಬಿಟ್ಟು. ಈಗ ಅವ್ರಿಗೂ ಫೋನ್ ಮಾಡಿ ಹೋಗ್ತಾ ಇದ್ದೀನಿ ಈಗ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೋಡೋಣ, ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರ್ತೀನಿ ನಾನು. ಹೋಗಿದ್ದೆ ಫ್ರೆಂಡ್ಸ್, ಹಾಸ್ಪಿಟಲ್ ಹತ್ರ ಹೋಗಿದ್ದೆ. ಡಾಕ್ಟ್ರು ಇನ್ನೂ ಬಂದಿಲ್ಲ. ಅಂದರೆ ಜನರಲ್ ಡಾಕ್ಟ್ರ್ ಇದ್ದಾರಂತೆ, ಸ್ಕಿನ್ ಡಾಕ್ಟ್ರು ಬರೋದು 8:30 ಆಗುತ್ತಂತೆ ನೈಟು. ಹಂಗಾಗಿ ಆ ಸ್ಕಿನ್ ಡಾಕ್ಟ್ರಿಗೆ ತೋರಿಸೋಣ, ಅದು ಸ್ಕಿನ್ ಪ್ರಾಬ್ಲಮ್ ಅಲ್ವಾ ಅಂದ್ಬಿಟ್ಟು ಹಸ್ಬೆಂಡಿಗೂ ಫೋನ್ ಮಾಡಿದೆ. ಪರವಾಗಿಲ್ಲ ನೈಟೇ ತೋರಿಸೋಣ ಬಾ ಅಂತ ಅಂದರು. ನಾನು ಕೂಡ ವಾಪಸ್ ಬಂದೆ, ತಿಂಡಿ ತೊಗೊಬಂದೆ. ನನ್ನ ಮಗ ಏನು ಮಾಡಿದ್ರು ಬಿಡಲಿಲ್ಲ. ತಿಂಡಿ ತೊಗೊಂಡು ನನ್ನ ಮಗಳು ಅಲ್ಲಿ ಊಟ ಮಾಡಿಕೊಂಡು ತೋರಿಸ್ತೀನಿ. ಸೌಂಡ್ ಕಡಿಮೆ ಕೊಡು ಟಿವಿದು.
ತಿಂಡಿ ತಗೊಬಂದೆ. ಫ್ರೆಶ್ ಆಗಿ ಅವರೇ ಪ್ಯಾಕ್ ಮಾಡಿ ಕೊಡ್ತಾರೆ. ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತಲ್ವ ಅದು ಪ್ಯಾಕಿಂಗ್ ಅವರೇ. ಆವಾಗ ನಮ್ಗೆ ಎಷ್ಟು ಗ್ರಾಮ್ ಬೇಕೋ ಅಷ್ಟು ಗ್ರಾಮು ನೋಡಿಕೊಂಡು ಪ್ಯಾಕ್ ಮಾಡಿಸ್ಕೊಳ್ಳೋದಷ್ಟೇ. ಒಂದು ಪಾನಿಪುರಿ ಪ್ಯಾಕೆಟ್ ತಂದಿದ್ದೀನಿ, ನೋಡೋಣ ಯಾವಾಗಾಗುತ್ತೋ ಏನೋ, ಅವತ್ತು ಮಾಡಿಕೊಟ್ರಾಯ್ತು ಮಕ್ಕಳಿಗೆ. ಇಲ್ಲಿದೆ, ಹೋಗ್ಬಿಟ್ಟು ಸಾಯಂಕಾಲ ಅದೇ ನೈಟು ತೋರಿಸ್ಕೊಂಡು ಬರಬೇಕು. ಚೆಲ್ಬಾರ್ದು. ನನ್ನ ಮಗಳು ಪೂಜೆ ಮಾಡಿ ಊಟ ತಿಂತಾ ಇದ್ದಾರೆ. ಈಚೆ ಹೋಗ್ಬಿಟ್ಟು ಬಂದರೆ ತುಂಬ ಸೆಕೆ, ಮನೇಲಿದ್ರಷ್ಟೊಂದು ಸೆಕೆನೇ ಅನಿಸಲ್ಲ. ನನ್ನ ಮಗಳು ದೇವ್ರ ಪೂಜೆ ಮಾಡಿ ನೀಟಾಗಿ ಊಟ ತಿಂತಾವ್ರೆ.
ನಂಗೆ ಬಂದೆ, ನಂಗೆ ಬಂದೆ ತಮ್ಮ.
ಅವನು ತಿನ್ಸಕ್ಕೆ ಹೋದಾಗ ತಿನ್ನೋದೇ ಇಲ್ಲ ನೋಡಿ. ಅವಳು ತಿನ್ನಬೇಕಾದ್ರೆಲ್ಲ ಚೆಲ್ಕೊಂಡು ತಿನ್ನೋದು. ಬ್ಯಾಡ್ ಬಾಯ್. ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸೋದ್ರಿಂದ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ, ಸ್ಕಿನ್ನಲ್ಲಿ ಏನಾಗಿದೆ, ಏನರಿಂದ ಇನ್ಫೆಕ್ಷನ್ ಆಗಿರ್ಬೋದು, ಏನು ಎತ್ತ ಎಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ. ಹಂಗಾಗಿ ನಾನು ರಿಸ್ಕ್ ತೊಗೊಳೋದು ಬೇಡ ಮತ್ತೊಂದು ಸಲ ಅಂದ್ಬಿಟ್ಟು ರಿಟರ್ನ್ ಆದೆ. ಅಕ್ಕ ತಮ್ಮ ಇಬ್ಬರು ಒಂದೇ ಸೈಕಲಲ್ಲಿ ಆಟ ಆಡ್ತಾ ಇದ್ದಾರೆ. ಅವಳು ಆಟ ಆಡಬೇಕು ಅದರಲ್ಲಿ, ಅವನು ಆಟ ಆಡಬೇಕು, ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಆಟ ಆಡ್ಕೊತಿದ್ದಾರೆ. ಹೆಂಗೂ ಪರವಾಗಿಲ್ಲ. ಫ್ರೆಂಡ್ಸ್, ವಾಕಿಂಗ್ ಹೋಗೋಣ ಅಂತ ಹೊರಟಿದ್ದೀವಿ ನಾನು ಮತ್ತು ಬಿಂದು. ಫಸ್ಟ್ ಡೇ ವಾಕಿಂಗು ಹೊರಟಿದ್ದೀವಿ. ಹೋಗ್ಬಿಟ್ಟು ಬರೋಣ, 1 ಅವರ್ ಮನೇಲಿ ಕೂತಿದ್ರು ಟೈಮ್ ಹೋಗ್ಬಿಡುತ್ತೆ. ವಾಕಿಂಗೇ ಮಾಡ್ಕೊಬರೋಣ, ಸ್ವಲ್ಪ ಮೈಂಡು ಫ್ರೀ ಆಗುತ್ತೆ ಅಂದ್ಬಿಟ್ಟು ಇಬ್ಬರು ಕೂಡ ಜೊತೆಲೇ ಹೊರಟ್ವಿ.
ನಾನು ಬಿಂದು ಅಲ್ಲ, ಅವಳು ತುಂಬ ರೌಂಡ್ ಹಾಕ್ಬಿಟ್ಟಿದ್ದೀವಿ, ಲೆಕ್ಕನೇ ಇಲ್ಲ.
ಒಂದು 3 ರೌಂಡ್ ಹಾಕಿದ್ವಿ. ಈಗ ಹೊರಡ್ತಾ ಇದೀವಿ ಮನೆಗೆ.
ಅಪ್ಲೋಡ್ ಮಾಡ್ತೀನಿ.
ನಾನು ಕೂಡ ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು 8:30ಗೆ. ಅಷ್ಟೊತ್ತಿಗೆ ಸ್ವಲ್ಪ ಸಾಂಬಾರು ಅನ್ನ ಮುದ್ದೆ ಮಾಡಿ ಇಟ್ಬಿಟ್ಟು ಹೋದರೆ ಬಂದು ತಿನ್ಬೋದು, ಮತ್ತು ಅಣ್ಣಂಗೆ ಹಸ್ಬೆಂಡ್ಗೆಲ್ಲ ಹಾಕ್ಕೊಡ್ಬೋದಲ್ಲ ಅಂತ. ಅಣ್ಣ ಏನಾದರೂ ಅವರು ಹೊರಗಡೆ ಹೋಗಿದ್ರು, ಬಂದರೆ ಹಾಕೊಂಡು ತಿಂತಾರೆ ಅಂದ್ಬಿಟ್ಟು ಸಾಂಬಾರು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಹಸ್ಬೆಂಡು ನನ್ನ ಮಗಳೂ, ನಾನು ಒಬ್ಬಳೇ ಏನು ಮಾಡಲಿ, ಮಾಮನಿಲ್ಲ ಬರ್ತೀನಿ ಅಂದ್ಲು. ಸರಿ ಬಾ ಅಂದ್ಬಿಟ್ಟು ನಿಯರೇ ಇದೆ, ನಮ್ಮನೆ ಒಂದು ಸ್ವಲ್ಪ ದೂರದಲ್ಲೇ ಇದೆ. ನಡ್ಕೊಂಡ್ವೆ ಹೋದ್ವಿ. ಒಳಗಡೆ ಫೋನು ಅಲೋ ಇರಲಿಲ್ಲ, ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ನೋಡ್ತಾರೆ. ಏನೇನು ಕೊಟ್ಟಿದ್ದಾರೆ ಅಂದರೆ ಒಂದು ಸೋಪ್ ಕೊಟ್ಟಿದ್ದಾರೆ, ಡೇ ಒಂದು ನೈಟ್ ಒಂದು ಹಚ್ಚೋದಕ್ಕೆ 2 ಕ್ರೀಮ್ ಬರ್ಕೊಟ್ಟಿದ್ದಾರೆ, ಮತ್ತು ಒಂದು ಶಿರಪ್ ಬರ್ಕೊಟ್ಟಿದ್ದಾರೆ 3 ml ಹಾಕಿ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ನೋಡ್ತಾರೆ. ತುಂಬ ಅಂದರೆ ಸ್ಕಿನ್ ಡಾಕ್ಟ್ರು ಅಂದರೆ ತುಂಬ ಫೇಮಸ್ಸೇ ಅವರು ಇದಕ್ಕೆ ಈ ಸರೌಂಡಿಂಗ್ಗೆ ತುಂಬ ಚೆನ್ನಾಗೇ ನೋಡ್ತಾರೆ. ಫಸ್ಟು ನನ್ನ ಮಗನಿಗೆ 1 ಇಯರಲ್ಲಿ ಇದೇ ಪ್ರಾಬ್ಲಮ್ ಆಗಿತ್ತು, ತುಂಬ ಚೆನ್ನಾಗಿ ನೋಡಿದರು. ಅದು ಮಾರ್ಕ್ ಉಳ್ಕೊಬಿಟ್ಟಿತ್ತು ನನ್ನ ಮಗಂಗೆ, ಹೋದ ವರ್ಷ ಆಗಿದ್ದು ಗುಳ್ಳೆ ಎಲ್ಲ ಕಡಿಮೆ ಆಗಿತ್ತು, ಅದ್ರ ಮಾರ್ಕು ಹಂಗೆ ಉಳ್ಕೊಂಡಿತ್ತು. ಈ ಸಲ ಮಾರ್ಕು ಹೋಗೋ ಥರನೂ ಒಂದು ಕ್ರೀಮ್ ಬರ್ಕೊಡಿ ಅಂತ ಹೇಳಿದೆ. ನೋಡೋಣ ಏನಾಗುತ್ತೋ ಏನೋ ರಿಸಲ್ಟು.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲನ್ನು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೋಡ್ತಾರೆ ಫ್ರೆಂಡ್ಸ್, ಅದರಲ್ಲೇನು ಎರಡು ಮಾತಿಲ್ಲ, ತುಂಬ ಚೆನ್ನಾಗಿ ನೋಡ್ತಾರೆ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ thanks ಅಂತ ಹೇಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Take care, bye, love you all.